ನಮಸ್ತೆ, ನಾನಿವತ್ತು ಚುರುಮುರಿಯಿಂದ ಇಡ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಚುರುಮುರಿ. ಚುರುಮುರಿನ ನೀವು ಗಟ್ಟಿ ಆದರೂ ತೊಗೋಬೋದು, ಈ ರೀತಿ ಇದ್ದರೂ ನಡೆಯುತ್ತೆ, ಎರಡೂ ಕೂಡ.
ಅಂದರೆ ಮುರುಮುರಿ ಇರುತ್ತಲ್ಲ ಅದು, ಇಲ್ಲಾಂದರೆ ಗಟ್ಟಿ ಚುರುಮುರಿ ಕೂಡ ತೊಗೋಬೋದು. ಮೊಸರು, ಸಣ್ಣ ರವೆ ಅಂದರೆ ಬಿಳಿ ಉಪ್ಪಿಟ್ಟು ರವೆ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಉಪ್ಪು, ಈನು.
ನಾನಿಲ್ಲಿ ಎರಡು ಕಪ್ಪು ಚುರುಮುರಿನ ತೊಗೊಂಡಿದ್ದೀನಿ. ಮೊದಲಿಗೆ ಇದನ್ನು ತೊಳಿಬೇಕಾಗತ್ತೆ.
ನೋಡಿ, ಇದನ್ನು ಚುರುಮುರಿನ ಈ ರೀತಿ ವಾಶ್ ಮಾಡಿ ಈ ರೀತಿ ನೀರು ಬಸಿಬೇಕು. ಈ ರೀತಿ ಹಿಂಡಿ ಹಾಕೊಂಡ್ಬಿಡಿ ಮಿಕ್ಸಿಯಲ್ಲಿ.
ನಾನು ಚುರುಮುರಿಗೆ ಎರಡು ಕಪ್ಪು ತೊಗೊಂಡಿದ್ದೀನಿ.
ಇಲ್ಲ, ಈಗ ಒಂದು ಕಪ್ನಷ್ಟು ನೀರು ಹಾಕೊಂಡ್ಬಿಡ್ತೀನಿ. ಒಂದು ಕಪ್ನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡ್ಬಿಡ್ರಿ. ನೋಡಿ, ಈ ರೀತಿ ನುಣ್ಣಗೆ ಮಾಡ್ಕೊಂಬಿಡಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕೊಂಡ್ಬಿಡ್ತೀನಿ. ಎಲ್ಲ ಕರೆಕ್ಟು ಅಳತೆ ಮಾಡ್ಕೊಂಡು ಹಾಕೊಳ್ಳಿ. ನೋಡಿ, ಒಂದು ಕಪ್ನಷ್ಟು ರವೆ ಹಾಕೊಂಬಿಡಿ. ಈ ಕಪ್ಪಿಂದ ಒಂದು ಕಪ್ ರವೆ ತೊಗೊಂಡಿರ್ತೀವಲ್ಲ, ಅದೇ ಕಪ್ಪಿಂದ ನಾವು ಒಂದು ಕಪ್ನಷ್ಟು ಮೊಸರು ಹಾಕೋಬೇಕು. ಅಳತೆ ಮಾಡಿ ಕರೆಕ್ಟಾಗಿ ಹಾಕೊಂಡ್ಬಿಡಿ. ನೋಡಿ, ಹುಳಿ ಮೊಸರಿದ್ರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ ಎಲ್ಲಾನು. ಮೊಸರು ನೀವು ಹಂಗೆ ಹಾಕಿದ್ರೂ ನಡೆಯುತ್ತೆ, ಇಲ್ಲ ಅದನ್ನು ಸ್ವಲ್ಪ ಗಂಟು ಹೋಗಬೇಕು, ಆ ರೀತಿ ನೀವು ಮಿಕ್ಸ್ ಮಾಡ್ಕೊಂಬಿಡಿ, ನಡೆಯುತ್ತೆ. ಅದೇನು ಮೊಸರು ಬರೋದಿಲ್ಲ ಗಂಟು ಗಂಟಾಗಿ. ಅಂದರೆ ನಾವು ನೀರು ಕೂಡ ಹಾಕ್ತೀವಲ್ಲ, ನೀಟಾಗಿ ಎಲ್ಲ ಮೊಸರು ಗಂಟು ಹೋಗಬೇಕು. ಇಲ್ಲಾಂದರೆ ನೀವು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಕೂಡ ಹಾಕೋಬೋದು. ಈಗ ನೋಡಿ, ಈಗ ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ನೀರು ಹಾಕೊಂಡ್ಬಿಡ್ತೀನಿ. ಇದು ಇನ್ನೂ ಗಟ್ಟಿ ಆಗುತ್ತೆ, ಮತ್ತು ರವೆ ಹಾಕಿರ್ತೀವಲ್ವ, ಒಂದು ಅರ್ಧ ಕಪ್ಪು ನೀರು ಹಾಕೊಂಡ್ಬಿಡಿ. ನೋಡ್ಕೊಂಡು ನೀರು ಹಾಕೊಳ್ಳಿ, ಮತ್ತೆ ಹಾಕೋಬೋದು, ತುಂಬ ಜಾಸ್ತಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮೊಸರೆಲ್ಲ ಗಂಟು ಹೋಗಿರುತ್ತೆ. ಗಂಟು ಹೋಗೋ ಥರ ನೀವು ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಇದನ್ನು ನೆನೆ ಇಟ್ಕೋಬೇಕು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ. ನೀವು ಈಗಲೇ ಉಪ್ಪು ಹಾಕತ್ತಿದ್ರೆ ಉಪ್ಪು ಹಾಕೊಂಬಿಡಿ, ಇಲ್ಲ ಅಂದರೆ ಆಮೇಲೆ ಉಪ್ಪು ಹಾಕೊಂಡ್ರೂ ಕೂಡ ನಡೆಯುತ್ತೆ. ಈಗ ಒಂದು ಹದಿನೈದು ನಿಮಿಷ ಇದನ್ನು ಮುಚ್ಚಿ ಇಟ್ಕೊಂಡ್ಬಿಡ್ತೀನಿ, ನೆನೆ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಇದು ಚೆನ್ನಾಗಿ ನೆನೆದಿದೆ. ನೋಡಿ, ಈಗ ಇದು ಚೆನ್ನಾಗಿ ನೆನೆದಿದೆ ಇದು. ಈಗ ಇದಕ್ಕೆ ಉಪ್ಪು ಹಾಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಏನೋ ಹಾಕೊಂಡ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಪೂರ್ತಿಯಾಗಿ ಏನೊಂದು ಪ್ಯಾಕೆಟ್ ಹಾಕಿಲ್ಲ, ಒಂದು ಅರ್ಧ ಪ್ಯಾಕೆಟ್ ಅರ್ಧ ಪ್ಯಾಕೆಟಷ್ಟು ಹಾಕಿದ್ದೀನಿ, ಅರ್ಧ ಟೀ ಸ್ಪೂನ್ದಷ್ಟು. ಒಂದು ಟೀ ಸ್ಪೂನ್ ಎಲ್ಲ ಹಾಕಿಲ್ಲ ನಾನು. ಚೆನ್ನಾಗಿ ಬಂದಿದೆ ಇದು. ಈಗ ಇದು ರೆಡಿಯಾಗಿದೆ. ಈಗ ಇಡ್ಲಿ ಹಾಕೊಂಡ್ಬಿಡೋಣ. ಸ್ವಲ್ಪ ಇಡ್ಲಿ ಮನೆಗೆ ಎಣ್ಣೆ ಹಚ್ಕೊಂಬಿಡಿ. ಈಗ ಹಾಕೊಂಬಿಡಿ. ಬಿಡಿ ನೋಡಿ, ಈಗ ನೀರು ಕೂಡ ಕುದೀತಾ ಇದೆ. ಈಗ ಹಾಕೋ ಇಡ್ಲಿ ಇಟ್ಕೊಂಡ್ಬಿಡ್ತೀನಿ ನೋಡಿ.
ಈಗ ಇಡ್ಲಿನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಬಿಡಿ. ಈಗ ನಾವು ನಾರ್ಮಲಾಗಿ ರವೆ ಇಡ್ಲಿ ಎಲ್ಲ ಮಾ ಬೇಯಿಸ್ಕೋತೀವಲ್ವ, ಅದೇ ರೀತಿನ ಇದನ್ನು ಕೂಡ ಬೇಯಿಸ್ಕೋಬೇಕಾಗತ್ತೆ.
ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಈಗ ಇದನ್ನು ತಗೊಂಡ್ಬಿಡ್ತೀನಿ. ಸ್ವಲ್ಪ ಬಿಸಿ ಇದೆ ಇದು, ತಣ್ಣಗಾದರೆ ಚೆನ್ನಾಗಿ ಇದಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಬಿಸಿ ಇದೆ, ಸ್ವಲ್ಪ ಆರಬೇಕು. ನೋಡಿ ಚೆನ್ನಾಗಿ ಬಂದಿದೆ.
ನೋಡಿ, ಈಗ ಚುರುಮುರಿಯಿಂದ ಮಾಡಿದ ಇಡ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.